ಲೇ ತುಂಡು, ಬರಲಿ.
ಅಣ್ಣ, ಆ ಏನ್ ರೆಡಿ ಆಗೋಗ್ಬಿಟ್ಟಿದ್ಯಾ?
ಹೆಂಗೆ
ಹತ್ತು ಗಂಟೆ ಆಯ್ತು, ನಿನ್ ಬರ್ತಾಳೆ ಅಂತನಾ?
ನನ್ ಬರ್ತಾಳೆ ಅಂತಲ್ವೇನೋ ಇವತ್ತು ಸ್ನಾನ ಮಾಡಿರೋದು, ಇಲ್ಲಾಂದ್ರೆ ಒಂದು ವಾರ ಆದ್ರೆ ನಾನೆಲ್ಲ ಸ್ನಾನ ಮಾಡ್ತೀನಿ. ಹೆಂಗೆ ಹೀರೋ ತರ ಇಲ್ಲ?
ಸಪ್ಲೇರ್,
ಓ
ಯಾಕೆ ಇಷ್ಟೊತ್ತು?
ಹಲೋ, ಹೋಟೆಲ್ ಊಟ ಮಾಡೋ ಟೇಬಲ್, ಕಾಲ್ ಆಚೆ ತೆಗೀರಿ ಪ್ಲೀಸ್ ಟೇಕ್ ಔಟ್.
ಇನ್ನೇನ್ ಕಾಲ್ ತೆಗೆದು ನಿನ್ ತಲೆ ಮೇಲೆ ಇಡ್ಲೇನಾ?
ಇಡಬಹುದು, ಆದ್ರೆ ನಮ್ಮ ಯೂನಿಯನ್ ಗೊತ್ತಾದ್ರೆ ಓಡಾಡಕ್ ಕಾಲಿರಲ್ಲ. ಏನ್ ಬೇಕು?
ಒಂದ್ ಪ್ಲೇಟ್ ಇಡ್ಲಿ ತಗೊಂಬ.
ಒಂದ್ ಇಡ್ಲಿ ಹಾ ಸಿಂಗಲ್ ತಿನ್ಕೋ.
ಚಟ್ನಿ ಯಾರು ನಿಮ್ಮ ತಾತ ತಂದ್ಕೊಡ್ತಾನ?
ಓ, ಒಂದ್ ಇಡ್ಲಿಗಿಷ್ಟೇ.
ಏಯ್, ಚಟ್ನಿ ಎಲ್ಲ ಹಾಕ್ಬೇಕು?
ಎಲ್ಲ ಹಾಕ್ಬೇಕು
ಇಡ್ಲಿ ಪಕ್ಕದಲ್ಲಿ ಹಾಕ್ಬೇಕು.
ಅಷ್ಟೇ ತಾನೆ, ತೆಗೆದು ಹಾಕಿದ್ದೀನಿ, ತಿನ್ಕೋ.
ಮತ್ತೆ ಈ ಪ್ಲೇಟ್ ಯಾಕೆ?
ಬೇಡ ಬಿಡು.
ಏಯ್, ನೀನು ತುಂಬಾ ಓವರ್ ಆಗಿ ಹೋಗ್ತಾ ಇದೀಯಾ. ಹಾ, ನನ್ನ ಬರ್ತಾ ಇದ್ದಾಳೆ ಅಂತ ನಿನ್ನ ಸುಮ್ಮನೆ ಬಿಟ್ಟಿದ್ದೀನಿ.
ಹ್ಮ್,
ನನ್ನ ವಿಷಯ ನಿನ್ಗಿನ್ನೂ ಗೊತ್ತಿಲ್ಲ.
ಗೊತ್ತಾಗೋದು ಬೇಡ, ಮೊದ್ಲು ಕಾಲ್ ತೆಗಿ. ಹ್ಮ್.
ಅಣ್ಣ, ನಿನ್
Hello, welcome to paradise.
Hmm,
Yeah, ನಮಸ್ಕಾರ.
ನಮಸ್ಕಾರ. ಓ,
For you,
thank you.
it's my pleasure, please come.
Okay
Come come sit.
Sorry, ladies separate, please come.
okay.
ಈ ಕತ್ತೆ ಕಿರುಬ ನಾಯಿಗಳೆಲ್ಲ ಟೇಬಲ್ ಮೇಲೆ ಬಿದ್ದಿರೋದು ಏನೇನೋ ನೆಕ್ತಾ ಇರತ್ತೆ. You don't worry, ನಿಮಗೆ ಏನು ಬೇಕೋ ಕೇಳಿ, ನಾನು ಪರ್ಸನಲ್ ಆಗಿ ಮಾಡ್ಕೊಡ್ತೀನಿ.
ಹಲೋ, ದುಬೈ ಹೆಂಗಿದ್ಯಣ್ಣ? ಏನೋ ಪೆಟ್ರೋಲ್ ಬಾವಿಗೆ ಬೆಂಕಿ ಬಿದ್ದು ಹತ್ತು ಕೋಟಿ ರೂಪಾಯಿ ಲಾಸ್ ಆಗೋಯ್ತಾ? <laughs> ಅದಕ್ಕೆಲ್ಲ ಅಳ್ತಾರ? ಆಫ್ಟರ್ ಆಲ್ ಹತ್ತು ಕೋಟಿ ರೂಪಾಯಿ. ಹೆಂಗು ನೆಕ್ಸ್ಟ್ ಮಂತ್ ನಾನು ಬರ್ತ್ಡೇಗ್ ಬರ್ತಾ ಇದೆಯಲ್ಲ, ಗಿಫ್ಟ್ ತರ ಹತ್ತು ಕೋಟಿ ರೂಪಾಯಿ ಎಷ್ಟ್ ಬಿಡ್ತೀನಿ, ಕ್ಯಾಚ್ ಹಿಡ್ಕೊಂಬಿಡು. <laughs>
ಓಹೋ, ಅವನ್ನ ನೋಡಿದ್ರೆ ತುಂಬಾ ರಿಚ್ ಫೆಲೋ ತರ ಕಾಣ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ಈ ಸಪ್ಲೈಯರ್ನ ಬಿಟ್ಟು ಅವನ್ನೇ ಹೊಡಿಬೇಕು.
ಹಾ, ಯಾಕೆ ಇವಳು ರಿಯಾಕ್ಷನ್ ಚೇಂಜ್ ಮಾಡ್ತಾರೆ?
ಲೇ ಮಾಡು ಅಂದ್ರೆ ಯಾರೋ ಡಬ್ಲ್ಯೂ ಡಬ್ಲ್ಯೂ ಎಫ್ ಫೈಟರ್ ಮಾಡಿದ್ಯಲ್ಲೋ, ಇವನ್ ಕೈಗೆ ನಾನ್ ಸಿಕ್ಕಿದ್ರೆ ಸುಮ್ನೆ ಬಿಡ್ತಾನೇನೋ, ಕಲ್ಲಿ ಮೇಲೆ ಹಾಕಿ ಕಾರ ಹರಿದು ಬಿಡ್ತಾನಲ್ಲೋ.
ಅಣ್ಣ don't worry, ಇದೆಲ್ಲ ನಾವ್ ಮಾಡ್ರೋ ತಾನೆ, ನೀನ್ ಯಾಕೆ ಹೆದರ್ಕೊಂತೀಯ?
ಹ್ಮ್ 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 ಏಯ್, ನಿಂತ್ಕೊಳ್ಳೆ ನಿಂತ್ಕೊಳ್ಳಲೇ.
Stop Latha Latha, you don't worry. ನಾನು ಒಳ್ಳೆಯವನಿಗೆ ಒಳ್ಳೆಯವನು, ಕೆಟ್ಟವನಿಗೆ ಕೆಟ್ಟವನು. ನಿನ್ನಂತ ಒಳ್ಳೆ ಹುಡುಗಿನ ಚುಡಾಯಿಸಕ್ ಬಂದಿರೋ ಇಂಥ ಮಟ್ಟ ಹಾಕಕ್ಕೆ ಈ ಭೂಪತಿ ಹುಟ್ಟಿರೋದು. You just wait and see what I will do. Okay? ಗಮಡ್, ದೊಡ್ಡ ರೌಡಿಯನ್ನ ನೀನು.
ಹ್ಮ್
ತಲೆಯಲ್ಲಿ ಒಂದೇ ಒಂದು ಕೂದ್ಲಿಲ್ಲ, ಹಿಂದೆ ಬೆಳೆದಿರೋ ನಾಲ್ಕೇ ನಾಲ್ಕು ಕೂದ್ಲನ್ನ ಮೀಸೆ ತರ ಅನ್ಸ್ಕೊಂಡ್ಬಿಟ್ಟಿದ್ಯನಲೇ. ಸೋಡಾ ಗ್ಲಾಸ್ಗೆ ಕಲರ್ ಹಾಕಿ ಹಾಕೊಂಡ್ಬಿಟ್ಟಿದ್ಯನೋ ಲೇ, ಕಣ್ಕಾಣತ್ತೇನೋ? ಹೋಗೋ, ಯಾವ್ದಾದ್ರು ವೃದ್ಧಾಶ್ರಮಕ್ಕೆ ಸೇರ್ಕೊ ಹೋಗೋ. ಅಗ ಬೇಡಣ್ಣ, ಸಾವಿರ ಕೊಟ್ಟಿದ್ದೀನಿ, ಈ ತರ ಓವರ್ ಎಮೋಷನಲ್ ಆಗಂಗಿಲ್ಲ.
ಏಯ್ ಓಯ್, ಸಾವಿರ ರೂಪಾಯಿ ಮುಗಿಯೋವರ್ಗು ಎಷ್ಟು ಬೇಕಾದ್ರೂ ಹೊಡ್ಕೋ, ಏನ್ ಬೇಕಾದ್ರೂ ಮಾತಾಡ್ಕೋ ಅಷ್ಟೇ.
ಆಹಾ, ಸಾವಿರ ರೂಪಾಯಿ ಒಳಗ್ ಹೊಡ್ಕೊಳಕ್ಕೆ ನೀನೇನು ಪ್ರೀಪೇಯ್ಡ್ ಕಾರ್ಡಾ?
ಅಲ್ಲ, ಪ್ರೀಪೇಯ್ಡ್ ರೌಡಿ.
ಪಿಂಡ್ರಿಕಿ, ಅವನ್ ನೋಡಿದ್ರೆ ಹಂಗಿದಾನೆ, ಇವನ್ ನೋಡಿದ್ರೆ ಹಿಂಗಿದಾನೆ, ಇದು ಹೆಂಗೆ?
ಅಯ್ಯೋ ನಿನ್ನ ನೀನ್ ಯಾವ ಸೀಮೆ ರೌಡಿನ ತಗೊಳ್ಳಿ.
ನೂರು ರೂಪಾಯಿ ಕಟ್ಟಾಯ್ತು,
ನೂರು ರೂಪಾಯಿ ಕಟ್ಟ. ಇದನ್ನ ನೋಡು, ಮೊಹಮ್ಮದ್ ಅಲಿ ಪಂಚು
ಇನ್ನೂರು ರೂಪಾಯಿ ಕಟ್ಟಾಯ್ತು,
ಐನೂರು ಕಟ್ಟ. ಈಗ ನೋಡು ಜಾಕಿ ಚಾನ್ ಪಂಚು
ಮುನ್ನೂರು ರೂಪಾಯಿ ಕಟ್ಟಾಯ್ತು,
ಮುನ್ನೂರು ಕಟ್ಟ. ತಗೋ ಇದು ಜಟ್ಲಿ ಏಟು.
ಟೋಟಲ್ ಔಟು.
ಟೋಟಲ್ ಔಟ್ ಆದ್ರೇನು ನನ್ನ ಎಮೋಷನ್ ಇನ್ನೂ ಔಟ್ ಆಗಿಲ್ವಲ್ಲ. ತಗೋ ಟೈಗರ್ ಪ್ರಭಾಕರ್ ಪಂಚು.
ಟೂ ಫಿಫ್ಟಿ ಜಾಸ್ತಿ ಆಯ್ತು.
ಇನ್ನೂ ಇನ್ನೂರ ಐವತ್ತು ಬೇಕಾದ್ರೆ ಕೊಟ್ಬಿಡ್ತೀನಿ. ಹಿಂಗೆಲ್ಲ ಮಾಡ್ಬೇಡ, ಬಿಟ್ಬಿಡೋಣ, ಓಡೋಗೋಣ. ಓಡೋಗೋ. ಆ ಡಬ್ಕು ಡಬಲ್ ತುದ್ದಾಂಟಲ್. ಬರ ನಿಂತ್ಕೊಳ್ಳೆ, ಇವತ್ತು ನೀನ ನಾನ ನೋಡ್ಬೇಡ ಕಣ.
Excuse me, matches please.
What
Sorry Latha, ನಾನು ಯಾರು ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. Rose please.
you
Sorry, red rose please.
sorry.
ದೇವ್ರೆ ಹೊಡಿಯೋದ್ ಹೆಂಗಂತ ಹೇಳ್ಕೊಡು, ದೇವ್ರೆ ಹೊಡಿಯೋದ್ ಹೆಂಗಂತ ಹೇಳ್.
ಅಣ್ಣ ಕೈ ಇಲ್ಲಣ್ಣ, ಹಸ್ವಾಗ್ತಾ ಇದೆ, ದಾನ ಮಾಡಣ್ಣ.
ನಿನ್ನ ಕೈ ಇಲ್ದಿದ್ರೇನು ಕಾಲಿಲ್ದಿದ್ರೇನು, ಹೋಗ ಆ ಕಡೆ.
ಅಣ್ಣ ಕೈ ಇಲ್ಲಣ್ಣ, ಹಸ್ವಾಗ್ತಾ ಇದೆ, ದಾನ ಮಾಡಣ್ಣ.
ತಗೊಂಡೋಗಿ ಚಂದ್ರ ಲೇಔಟ್ಗೆ ಹಾಕ್ಬಿಡ್ತೀನಿ, ನಾಯಿ ಕಚ್ಚಿ ಸಾಯಿಸ್ಬಿಡ್ಬೇಕು ಹೋಗ ಅಂದ್ರೆ.
ಅಯ್ಯೋ, ಪೆಟ್ಟಾಯ್ತಾ? ಛೇ, ನಿಮಗ್ ಸ್ವಲ್ಪನೂ ಮನುಷ್ಯತ್ವ ಇಲ್ವಾ? ಕೈ ಇಲ್ದಿರೋ ಹುಡುಗನ್ಗೆ ಹೀಗ್ ತಳ್ತಾ ಇದ್ದೀರಲ್ಲ. ತುಂಬಾ ಹಶ್ವಾಗ್ತಿದ್ಯಾ ಪುಟ್ಟ? ಬಾ, ನಾನ್ ನಿನಗ್ ಊಟ ಕೊಡಿಸ್ತೀನಿ ಬಾ. ಏನ್ ಜನನು.
ಓಹೋ, ಸೆಂಟಿಮೆಂಟ್ಗೆ ಹುಡುಗಿ ಲಾಕ್ ಆಗೋಗ್ತಾಳೆ.
ಭೂಪತಿ, ಏನಾಯ್ತು?
ಲತಾ ಕರೆದ್ಬಿಟ್ಟ
ಯಾರು?
ರೌಡಿ ರಂಗ. ಅವತ್ತು ಆ ರೌಡಿ ರಂಗ ನಿನ್ನ ಚುಡಾಯಿಸ್ತಾ ಅಂತ ಅವನಿಂದನೇ ಫಾಲೋ ಮಾಡ್ಕೊಂಡು ಹೋಗಿ ಅವನ ಒಂದು ಸೈಡ್ ಮೀಸನ್ನ ಕಟ್ ಮಾಡಿ ಅದನ್ನ ತಗೊಂಡು ನಿನಗೆ ತೋರ್ಸ್ಬೇಕು ಅಂತ ಓಡೋಡಿ ಬರ್ತಾ ಇದ್ದೆ. ಗಬ್ಬರ್ ಸಿಂಗ್ ರೇಂಜಲ್ಲಿ ಹಿಂದೆಯಿಂದ ಬಂದು ಮೋಸ ಮಾಡಿ ನನ್ನ ಎರಡು ಕೈ ಕಡ್ದ್ಬಿಟ್ಟ. ಅದ್ರಲ್ಲಿ ಒಂದ್ ಕೈಯಲ್ಲಿ ಇದ್ದಿದ್ ಮೀಸೆ ಅವನ ಜೊತೆನೆ ಹೊರಟಾಯ್ತು. ಸಾರಿ ಡಾರ್ಲಿಂಗ್, ಆ ಮೀಸನ್ನ ನಿನಗೆ ತಂದು ತೋರ್ಸಕ್ಕಾಗ್ಲಿಲ್ಲ. ಅಯ್ಯೋ.
ಹೆಣ್ಣು ಮಕ್ಕಳನ್ನ ಚುಡಾಯಿಸೋರ್ನ ನಿರ್ನಾಮ ಮಾಡಕ್ಕೆ ಹುಟ್ಟಿದೀನಿ ಅಂತ ಜಂಬ ಕೊಚ್ಕೋತಾ ಇದೆಯಲ್ಲ ಭೂಪತಿ, ಏನೋ ನಿನ್ನ ಗತಿ. ಸಿಂಗಲ್ ಎಂಡ್ ಅಲ್ಲ, double end out. No heating, no washing. ಇನ್ನು ಮುಂದೆ ಬರೀ ಕಣ್ಣೀರಲ್ಲ, ರಕ್ತ ಕಣ್ಣೀರು, ರಕ್ತ ಕಣ್ಣೀರು.
ಭೂಪತಿ, ನನಗೋಸ್ಕರ ನೀವು ಎಂತ ದೊಡ್ಡ ತ್ಯಾಗ ಮಾಡಿದೀರಾ
ಲತಾ, ನಿನಗೋಸ್ಕರ ಎರಡೆರಡು ಕೈ ಕಳ್ಕೊಂಡಿದ್ದು ದೊಡ್ಡ ತ್ಯಾಗನ.
ಅಂದ್ರೆ?
ಹೌದು ಲತಾ, ನಿನಗೋಸ್ಕರ ನನ್ನ ಎರಡು ಕಾಲುಗಳನ್ನ ಕಟ್ ಮಾಡ್ಕೊಡ್ತೀನಿ, ನನ್ನ ಎರಡು ಕಣ್ಣುಗಳನ್ನ ಕಿತ್ತು ಕಾಗೆ ಗೆಸ್ದು ಬಿಡ್ತೀನಿ, ಮೂಗು ಬೇಕ ಅದನ್ನು ಕೊಟ್ಬಿಡ್ತೀನಿ.
ಭೂಪತಿ, Bhupathi,
ಯಾಕೆ ನನ್ನ ಎಲ್ಲ ದೇಹದ ಬಿಡಿ ಭಾಗಗಳನ್ನ ಪೀಸ್ ಪೀಸ್ ಮಾಡಿ ಚಾಕ್ನಂಗಡಿಗೆ ಹಾಕ್ಬಿಡ್ತೀನಿ, ಓಕೆನಾ?
Bhupathi, really you great Bhupathi, really you great.
ಹಾ.